ಏನ್ ನಡ್ಸಿರಪ್ಪ?
ಕೂತೇವಿ.
ಏನ್ ಬರೇ ಒಣ ಒಣ ಮೀಟಿಂಗ್ ಮಾಡಾತ್ತೀರಿ, ಮುಂದಿನ ಏನ್ ವಿಚಾರ ಮಾಡಿರಲ್ಲ ಕಾಮನ್ದ?
ನೀನೇ ಬರಾಕ್ ತಯಾರಿಲ್ಲ, ಏನ್ ಮಾಡೋದು?
ನೀನೇ ಬರಾಕ್ ತಯಾರಿಲ್ಲ ಮತ್ತ.
ನೀ ಬರ್ತೀನಿ ಬರ್ತೀನಿ ಅಂತ ಬರೋದಿಲ್ಲ ಏನಿಲ್ಲ.
ಸ್ವಲ್ಪ ಲೇಟ್ ಆಯ್ತು, ಹೊರಗ್ ಹೋಗಿದ್ದೆ. ಮತ್ತ ಏನ್ ವಿಚಾರ ಮಾಡ್ರಿ?
ಹೋಗುಮ್ತು ಹೋಗ್ ನಡ್ರಿ.
ಹೋಗುಮ್ ನಡ್ರಿ, ಮತ್ತೇನದು, ಹೋಗುಮ್ ನಡ್ರಿ.
ಹೋಗುಮಲ್ಲ ನಡ್ರಿ, ಹೋಗೇ ಬಿಡು ಮತ್ತ, ನಡ್ರಿ.
ಎಲ್ಲಿ ಸ್ಟಾಪ್ ಮಾಡಿಪಾ?
ತಿಂದೈತಿ ತಿಂದೈತಿ.
ಎದ್ರ ತಿಂಡು?
ನಮ್ಮ ಹುಡುಗಿಯವ ಬಾ ಹರ್ಯಾಡತ್ತಾಳ, ಫಸ್ಟ್ ಪಟ್ಟಿ ಹತ್ತಕ್ ಅಲ್ಲೇ ಹೋಗೋದ ನಡ್ರಿ.
ಹಾ ಹೌದಾ, ನಡಿ ಹೋಗ ಬಿಡು ಮತ್ತೆ.
ನಡಿ.
ಬರ್ರಿ ಬಾಸ್ರಿ.
ಅಲ ಅಲ ಅಲ, ಮತ್ತೆ ಯಾವ ಸತ್ತ ಯಾವ ಹುಟ್ಟಾಕ ತಡ ಇಲ್ಲ, ಸಾಯಾಕ ತಡ ಇಲ್ಲ. ಇವ್ರ ಬಾಯ ಮಣ್ಣ ಹಾಕ್ಲಿ. ಇದು ಹೆಣ ಎತ್ತತ್ತ ನನಗೆ ಒಂದ್ ಕಪ್ ಚಾ ಕುಡಿದಾಗಲ್ಲ ಇವತ್ತು.
ಏ ಅವ್ವ, ಏನ್ ಚಂದ ಹೊಯ್ಕೋತ ನಿನಗೆ ಚಂದ ಅನಿಸ್ತೈತ್ ನೋಡ. ಅಲ್ಲಿ ಹೋಳಿ ಹುಣ್ಣಿದ ಹಲಿಗೆ ಹಚ್ಚಾರ, ಬರೇ ಚಲೋ ಇದ್ದವ್ರಿಗೂ ಸಾಯಿ ಹೊಡೆದ ಆಯ್ತ್ ನೋಡ್ ನಿಂದ್ರೆ. ಲುಸ್ ಕಿರಿ ಕಿರಿ ಕಿರಿ.
ಯಾಕೋ ನಿನ್ ತಿಂಡಿ ಇಷ್ಟೇ ಮುಗಿತೆ ನಿನ್ ತಿಂಡಿ?
ಸೋಮ, ನಾನ್ ಹುಡುಗಿ ಕಾಲ್ ಮಾಡ್ಯಾ ಸೋಮ. ಹಲೋ.
ಹಲೋ.
ಹಾ ಹಲೋ ಗಿಡ್ಡಿ,
ಏ ಎಲ್ಲದಿಯೋ ಕೊತ್ತಂಬರಿ ಬೀಜ ಒಯ್ದು ಎಷ್ಟೊತ್ತನ ಆಯ್ತ್ ಬರ್ತೀನಿ ನಾನ್ ಬರಲಾಗಿಲ್ಲ, ನಿಂಗ್ ನೋಡಂಗಾಗೈತಿ.
ನಿಮ್ ಮನ್ಯಾಗ ಅದೇನ್ ಇಲ್ಲೇ ನಿಮ್ ಮನಿ ಕಡೆನೆ ಬರಾತೀನಿ.
ಹೌದು ಜಲ್ದಿ ಬಾ, ನಮ್ಮ ಅವ್ವ ಒಳಗದಾಳ, ಈಗ ನಿನಗ್ ನೋಡ್ಬೇಕ್ ನಾ ಜಲ್ದಿ.
ಬಂದೆ ಬಂದೆ ತಡಿ, ನಿಮ್ ಮನಿ ಕಡೆನೆ ಬರಾತೀನಿ.
ಹ್ಮ್ ಹ್ಮ್ ಬಾ.
ಹಾ ಬಂದೆ ನೋಡ. ನಮ್ ಹುಡುಗಿ ಫೋನ್ ಬಂದಿತ್ತ, ಇವತ್ತು ತಿಂಡಿ ಐತ್ ನೋಡ. ಕುಲದಲ್ಲಿ ಕೇಳೆ ಹೌದು ಹುಚ್ಚಪ್ಪ, ನಮ್ ಹುಡುಗಿ ಮನಿ ಮುಂದೆ ಹೋಯ್ತು ಹೋಗುದು. ಅತ್ತಿ ಅತ್ತಿ ಸ್ವಾದರತ್ತಿ ಅತ್ತಿ, ಏ ಅತ್ತಿ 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 ಕತ್ತಿ ಏನೋ
ಸುಮ್ಮ ಏನು ಅತ್ತೆ ಆಗಿಲ್ಲ, ಈಗ ಅತ್ತಿ ಕತ್ತಿ ಕರಿತಿ.
ಸುಮ್ರೋ ಮರ, ಏನ್ ಮಜಾಕ್ ಮಾಡತ್ತೀರಿ? ಮೊದ್ಲು ಪಟ್ಟಿ ಕೇಳ್ರಲ್ಲಿ.
ಯಾರು? ಏನಾಯ್ತು ಅಣ್ಣ?
ಅಣ್ಣನ್ಗೆ
ಲವ್ ಆಗಿದೆ.
ಏ ಪಟ್ಟಿ ಗಿಟ್ಟಿ ಬ್ಯಾಡ್ರೋ ಬೈ, ಹೋಲ್ ಬಿಡ್ರಿ, ಬ್ಯಾಡ ಪಟ್ಟಿ ಗಿಟ್ಟಿ ಬ್ಯಾಡ ಬಿಡ್ರಿ.
ಏ ಏನ ಪಟ್ಟಿ ಬೇಡ? ಆ ಏ ಜಾಗ್ರಣಿ
ಏ ಯಾಕ್ರೋ? ಏ ಯಾಕ್ರೋ ಏನಾಯ್ತು?
ಏನ ಪಟ್ಟಿ ಬೇಡ?
ಏನ ಪಟ್ಟಿ ಬೇಡ ಕುಂಡ್ರಿ ನೀ.
ಏ ಬಿಡ್ರೋ ಬಿಡ್ರಿ, ಏ ನಿಂದ್ರು. ಏನೋ ಮಾರ್ರೆ, ಬರೀ ಒಂದ್ ಲುಕ್ಕಿಗೆ ಇಂತ ತಿಮ್ಮಕ್ಕ. ಏ ಆಯ್ತ್ ನೋಡ್ರಪ್ಪ, ಪಟ್ಟಿ ಕೇಳಕ್ ಹೋಗ್ ನೋಡ್ರಿ.
ಹಾ ಬಾ ನಡಿ.
ನಡಿ.
ಯಾಕೋ ನಮ್ ಪಜ್ಜ ಬಂದಂಗ ವಾಯ್ಸ್ ಬರಾತೈತಿ, ಬಂದಿರ್ಬೇಕೇನ್.
ನೋಡ, ನಿನ್ ಮಗಳು ಮತ್ತ ಹೊರಗ ಜಿಗಾಕತ್ತಾಳ ಓದದ್ ಬಿಟ್ಟು. ಯಾಕವ್ವ ಮತ್ ಜಿಗಾಕತ್ತಾಳ ಹೊರಗಿಕೆ? ಯಾಕ ಗಿಡ್ಡಿ ಇಟ್ ಹತ್ತಿಟ್ರ ಇಟ್ ಹಾರಾಡಕತ್ತಿ? ಹಾ, ನೀ ಒಂದ್ ಚಲೋ ಆಗಿ ನೋಡುವ, ಆಕಿ ಎಲ್ಲಿ ಹೋದಲ್ಲಿ ಬಂದಲ್ಲಿ ಹೇಳಾಕ ನಿನಗ. ಅದಕ್ಕೆ ತಂದ್ಕೆ ನಾ ಮನ್ಯಾಗ ಇಟ್ಕೊಂಡಿನಿ. ನಿನ್ ಕಾಲಾಗ ಗೆಜ್ಜೆ ಚೈನಾ ಬಿಚ್ಚ ನಾಳೆ ನಿಂದು. ಯಾಕಂದ್ರ ನಿನ್ ಚೈನಾ ನಾನೇ ಹಾಕೋತೀನಿ ಕಾಲಾಗ. ಅಂದ್ರೆ ನೀ ಗೆಜ್ಜೆ ಕಟ್ಟಿ ಬಿಟ್ಟದ ಆಗೈತ್ ನಿನಗೆ ಎಲ್ಲಾ ಕಡೆ ಓಡಾಡ್ಕೋತ. ಆಕಿ ಎಲ್ಲ ಕೆಂಪಿ ಏನ್ ಯಾವ ಇಲ್ಲೇ ಇದೀನಿ. ಅಲ್ಲಿ ಚಂದ ಹುಡುಗರು ನಿಂತ ಗೇಟಿಗೆ ನೀ ಬಂದ್ಕೆ ಇಲ್ಲಿ ನಿಂತೇನ ಬಾಕಲಿಗೆ ಆಟ ಹಚ್ಚಾರನು ನಿಮ್ಮ ಅಪ್ಪ ಇಲ್ಲ ಅಂದ್ಕೆ ಸರ ಬರ್ರಿ ತಡ ಊರ್ಲಿಂತ್ರ ಮಾಡ್ತೇನೆ. ನಡಿ ಹೋಗ ಒಗ್ಯಾನ ಬಾಂಡೆ ಕೂತ ಅಲ್ಲಿ. ಯಾರಲ್ಲಿ?
ಅಂಟಿ ಪಟ್ಟಿರಿ.
ಏನ್ ತಮ್ಮ ಪಟ್ ಬೇಕು?
ಹೋರಿ ಆಂಟಿ, ಪಟ್ಟಿ ಬೇಕ.
ಕೊಡ್ಲಿಕ್ಕಂದ್ರ ಏನ್ ಮಾಡಂಗದಿ? ಹಾ,
ಕೊಡ್ಲಿಕ್ಕಂದ್ರ ನಿಮ್ ಮನಿ ಮುಂದೆ ನಿಂತ್ ಹೊಯ್ಕೋತೀವಿ.
ಹೌದಾ, ಹೊಯ್ಕೊ ನೋಡಮ್.
ಹೊಯ್ಕೊರ್ಲೆ.
ಏ ಏ, ನಿಂದ್ರ.
ಏ ನಿಂದ್ರು ನಿಂದ್ರು, ಯಾಕೋ ಅಂಟಿ ಪಟ್ಟಿ ಕೊಡಂಕ ಅಂತಾರ ಕೇಳೋನ್ ಸುಮ್ಮನೆ.
ಈಗ ನೀವ್ ಹೊಯ್ಕೋದ್ ನಿಂದ್ರಸಿರ ಚಲೋ ಐತಿ, ಇಲ್ಲಾಂದ್ರ ಪೊಲೀಸರು ಫೋನ್ ಹಚ್ಚಿ ಕರಿತೀನಿ.
ನೋಡ್ರಿ, ನೀವು ಪಟ್ಟಿ ಕೊಟ್ರೆ ಚಲೋ ಐತಿ, ಇಲ್ಲಾಂದ್ರ ನಮ್ಮನ್ನ ರೂಲ್ಸ್ ಬೇರೆ ಅದಾವ. ಏ ರಾಜೇಶ ಹೇಳು.
ನೋಡ್ರಿ ಅಂಟಿ, ಎಲ್ಲಾರು ಕಾಮನ್ ಹಬ್ಬಕ್ಕ ಕಟ್ಟಿಗೆ ಕೊಳ್ಳ ತುಡು ಮಾಡ್ಕೊಂಡ್ ಹೋಕ್ಕಾರ. ಆದ್ರ ನಮ್ದ್ ಹಂಗಿಲ್ಲ, ನಾವು ಸೀದಾ ನಿಮ್ ಮನ್ಯಾಂದ್ ಹುಡುಗಿನ ಎತ್ಕೊಂಡ್ ಹೋಗ್ಬಿಡ್ತೇವೆ.
ಹಿಂಗದ ಏನ್ ನಿಮ್ ರೂಲ್ಸ್? ಅಂದ್ರ ಎಲ್ಲಾ ಕಡೆ ಕಟ್ಟಿಗೆ ಕೊಳ್ಳ ತುಡು ಮಾಡೋದ್ ನೋಡಿ ನಾನು, ಎಲ್ಲಾ ಬಿಟ್ಟು ಹುಡುಗಿ ಎತ್ಕೊಂಡ್ ಹೋಗ್ತಾರೆ. ಹಾ ಬಾ ನೋಡಮ್, ಬಾ ವೈ ಬಾ.
ಏ ಪಜ್ಜ ಹೋಗ್ ಎತ್ಕೊಂಡ್ ಹೋಗ್.
ನೀ ಹೋಗ್ಬಾರ, ನೀ ಹೋಗ ಹೋಗ.
ಏ ನಾನ್ ಅನ್ಸ್ತೀನಿ ಏನ ಹೊಕ್ಕಿನಿ ಹೋಗಕ್ಕೆ ಅಲ್ಲ ಸದ್ಯ ಹೊಕ್ಕಿನಿ.
ಏ ನಾರೇ ಅನ್ಸಲತ್ ಮಾಡಿ ಏನ ಹಿಂಗೆ ಒಳಗ್ ಹೋಗಿ ತಗೊಂಡ್ ಬರ್ತೀನಿ.
ನಾನು ಹಿಂಗೆ ಹೋಗಿ ಎತ್ಕೊಂಡ್ ಬರ್ತೀನಿ ಫಸ್ಟ್.
ನೀ ಹೋಗ.
ಏ ನೀ ಹೋಗ್ ಮಾರ್ರೆ.
ಏ ನಾ
ದೋಸ್ತಿ ಹೋಗ್ಕಾನಂತ.
ಏ ಹೋಗ್ ಹೋಗ್ ಹೋಗ್.
ಬ್ಯಾಡಪ್ಪ, ನಮ್ ಹುಡುಗಿ ಗೊತ್ತಾಯ್ತ ನಂಗ್ ಬಿಡ್ತಾಳ ಬೇಡ.
ಏ ಏನು ನೀ
ಬರ್ರ, ಯಾಕ ನೀ ಹೋಗ ನಾ ಹೋಗಣ ಹತ್ರ ಅಂಜಾಕತ್ತಾರ ಏನ? ಬರ್ರಲ್ಲ.
ಅಂಕಲ್ ಊರಿಗೆ ಹೋಗ್ಯಾರ ಆಂಟಿ, ಅಂಕಲ್ ಮ್ಯಾಗಿನ ಶೆಟ್ಲ ಮ್ಯಾ ತಗೋತಾರ. ಪಟ್ಟಿ ಹೆಂಗ್ ಕೇಳೋದ್ ಬೇಡ ನಡ್ರಿ.
ನಡ್ರಿ ನಡ್ರಿ.
ಹೋಗ್ರೆ.
ಅಂತೀರಿ ನೀವೇನ್ ಪಟ್ಟಿ ಕೊಡಂಗ್ ಕಾಣಲ್ರಿ, ನೀವು ಹೊಯ್ಕೋತ್ ಹೋರಿ, ನಾವು ಹೊಯ್ಕೋತ್ ಹೋಗ್ತೀವ್ರಿ.
ನನ್ನ ಹಾಟೆಗಳು ನನಗೆ ಹೊಯ್ಕೋತ ಹೋಗಂತ್ರಿ. ನಿಮ್ ಮೂಲಾಶೆ ತಂದ ನಿಮಗೆ ಏನ್ ಬಂದಿರ್ಬೇಕಂತ ನಿನ್ನ ತಡಿ ತಡಿ. ಪಟ್ಟಿ ಬೇಕಾ ನಿಮಗ? ಹಾ, ಬರ್ರಿ ಕೊಡ್ತೀನಿ ಪಟ್ಟಿ. ಚೊಲಾಗ ಮತ್ತೆ ಹೋದ್ರೆ ಓಡಿ ತಡಿ ನಿಮ್ಮನ್ನ.
ಏ ಅವ್ವ ನಿಂದರ, ಅದು ಅಗಳ ಹಲ್ಗಿ ಬಡ್ದಿದ್ದ ಇನ್ನಾದ್ರೂ ನಿನ್ ಕಿವ್ಯಾಗ ಗೂಟ ಹೊಡ್ದಂಗ ಆಗೈತ್ ಅದೇ ಈಗ.
ಹೌದೇನೋ ತಂಗಿ, ಆಯ್ತು ತಂಗಿ, ನೀ ಚಂದ ಓದ್ಕೋ. ಹಾ, ಮತ್ತ ಅವ್ರು ಬಂದ್ರ ಅಂದ್ರ ಬರ್ತೀನಿ ತಗೋ.
ಈಗ ಯಾಕ್ ಬರ್ತಾರ ಅವ್ರು? ನಾಳೆ ಸೀದಾ ಬಣ್ಣ ಹಚ್ಚಕ್ ಬರ್ತಾರ. ಲಾ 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 ಲಾ.
ನಡ್ರಿ ಹೋಗೋಣ ನಡ್ರಿ. ಏನ್ ಲೇ ದೋಸ್ತ, ನಿಮ್ ವಯಸ್ದಾಗ ಹೆಂಗಿದೆ ಗೊತ್ತೇನ? ನಡ್ರಿ ಬಣ್ಣ ಆಡಕ್ ಹೋಗೋಣ ನಡ್ರಿ ನಡಿ.
ಬೈ, ಇವತ್ ಬಣ್ಣ ಹಬ್ಬ ಒಂದೈತಿ.
ಹೌದ್ ಹೌದು ಬೈ, ಬಣ್ಣದ ಹಬ್ಬದ
ಬಣ್ಣ ಆಡ್ದಾಗ ಪಜ್ಜನೆ ಬರ್ಲ ಏನಲ್ ಬೈ?
ಜರಾ ಸರ್ತಿ ಇರ್ತಾನ ಈ ಸರ್ತಿನೇ
ಬರ್ಲ ನೋಡು ಬೈ, ಇನ್ನ ಎಲ್ಲಿ ಹೋಗ್ಯಾನ ಏನ್ ಸುದ್ದಿ ಇನ್ನ ಬರಕ್
ಹಾ ಬೈ, ದರ ಸರ್ತಿ ನಮ್ ಆಡ್ತಿದ್ದ ಬೈ ಬಣ್ಣ.
ಇಲ್ಲಲ್ಲ, ಹೆಂಗ ಎಲ್ಲಿ ಹೋಗ್ಯಾನೀಗ?
ಈ ಸರ್ತಿ ಎಲ್ಲಿ ಹೋಗ್ಯಾನ ನಾವು? ಅವ್ನ
ಎಲ್ಲಿ ಹೋಗ್ಯಾನ ಗೊತ್ತೇ
ಅದೇ
ಹುಡುಗಿ ಹುಡುಗ
ಇಲ್ಲ.
ಗೊತ್ತಾಗಿಲ್ಲ ನಮಗೂ.
ಏನ್ರ ದೋಸ್ತ ಇಲ್ಲಿ ಇತ್ತಿರ್ಲ?
ಏ ಇಲ್ಲೇ ಬಂದಲ್ಲ ದೋಸ್ತ.
ಸಲ ಮಜಾ ಆಯ್ತು ಮರ, ಎಲ್ಲಿ ಹೋಗಿದ್ದು ಇಟ್ಟೋತನ?
ಬರ್ರಿ ದೋಸ್ತ, ಬಣ್ಣ ಆಡೋಣ ಬರ್ರಿ.
ಎಷ್ಟೋ ತನ ಆಯ್ತು ನಿಂದ ಅದಿ ಕಾಯ್ತೀನೋ.
ಏನ್ ದೋಸ್ತಿ, ಎಷ್ಟ್ ದಾರಿ ಕೇಳ್ಬೇಕು ನಾವು?
ಇಡ್ರಿ ಹಾಚ್ರಿ, ನೀವು ಹಾಚ್ರಿ ಇಡ್ರಿ.
ಜರಾ ಸರ್ತಿ ಇರ್ತಾನ ಅಂದೇನ, ಎಲ್ಲಿ ಹೋಗ್ಯ ನೀವ?
ಹಚ್ಚಲೆ. ಹ್ಮ್, ಮತ್ತ ಆಗ ನಾವ್ ಹುಡ್ಕ್ಯಾಡತ್ತೇವ್ ನಿನಗ, ಎಲ್ಲಿ ಕಾಣ್ಲಿಲ್ಲ ದೋಸ್ತ.
ನೋಡ್ರ.
ನಂಗ್ ಸಾಯಿ ಹೊಡಿತಿ ದೋಸ್ತ ನೀ ಬಣ್ಣದೊಳಗ ನನಗ. ದೋಸ್ತ ನಮಗೂ
ಹಚ್ಚ ಹಚ್ಚ ಬೈ, ಹಚ್ಚ ಇನ್ನೊಂದ್ ಸ್ವಲ್ಪ ಹಚ್ಚ.
ದೋಸ್ತ, ನಮಗೂ ಹಾಗೆ ನಾವ್ ಹಚ್ಚಬಾರ್ದ ಅಣ್ಣ?
ಇವಂಗು ಹಚ್ಚ, ಇವಂಗು ಹಚ್ಚ. ಏ ಬೈ ಬೈ, ನಾ ಹಚ್ಕೊಳಲ್ಲ, ನಾ ಆ ಕಡೆ ಬೇರೆ ಬೇರೆ ಕಡೆ ಹಚ್ಕೊಳ, ನಾ ಹಚ್ಕೊಳ.
ಅಣ್ಣ
ಹಚ್ಚ ಹಚ್ಚ ಬೈ, ಇವಂಗ ಹಚ್ಚ, ಪಜ್ಜುಗ್ ಹಚ್ಚ, ಪಜ್ಜು
ಏ ನಿನಗೆ ಹೆಂಗ್ ಬಿಡ್ತೀರಿ ಏ ಚೋಟು ಬಾ,
ಹಚ್ಕೋರಿ ಹಚ್ಕೋರಿ ಬೈ, ಹಚ್ಚ ಬೈ, ಬೇಸಿಗೆ ಹಚ್ಚ ಬೈ, ಅವ್ನ್ ಕಡಿಮೆ ಹತ್ತಿರ ಹಚ್ಚ ಬೈ, ಅವ್ನ್ ಇನ್ನೊಂದ್ ಸ್ವಲ್ಪ ಹಚ್ಚ ಬೈ, ಅವಂಗ
ಎಲ್ಲ ಹಚ್ಕೊಳಣ. ಅದೇ ನಿಂದೆ ವೇಟ್ ಮಾಡ್ಲತ್ತೀವ, ನೀ ಯಾವಾಗ
ನಿಮ್ಗೆ
ಹಚ್ಚ ಹಚ್ಚ ಬೈ.
ಬರ್ತಿ?
ಯಾಕೆ ಬಿಟ್ರ
ಏ ಬೈ, ನಾ ಬೇರೆ ಕಡೆ ಹಚ್ಕೊಳ, ಬೇರೆ ಕಡೆ ಹಚ್ಕೊಳ ಅದೇನ್ ಬೈ, ನಾ ಬಣ್ಣ ಈಗ ಇಲ್ಲಿ ಆಡಲ್ಲ ಬೈ.
ಏ ಬೇಡ, ನೀ ಹಚ್ಚು ಬೇಡ, ನಾ ಆಮೇಲೆ ಹೇಳ್ತೀನಿ. ಏ ಮತ್ತ ಹೋಗೋಣ.
ದೋಸ್ತ? ತೆಳಗಿನ ಮ್ಯಾಗಾಲಿ ಮ್ಯಾಗಿನ್ ತೆಳಗಾಲಿ
ಏನೋ ಬೈ ಅದು
ಭೂಮಿ. ಇವತ್ ಏನೇ ಆಗ್ಲಿ ನಮ್ ಹುಡುಗಿಗೆ ನಾ ಬಣ್ಣ ಹಚ್ಚೇ ತೀರ್ತೀನಿ.
ಎರಡ್ ಬಟ್ರ ಬಣ್ಣ ಹಚ್ಚೋರು ದೋಸ್ತ.
ಏ ಬ್ಯಾಡ ಬೈ, ನಾ ನಮ್ಮ ಹುಡುಗಿ ಕಡೆನೆ ಫಸ್ಟ್ ಹಚ್ಕೊಳ ಬಣ್ಣ. ದೋಸ್ತ ಬರೇ ನಿಮ್ದೇ ಹೇಳಾಕತ್ತೀರಿ, ನಮ್ದೊಂದ್ ಸ್ವಲ್ಪ ನೋಡಲ್ಲ.
ನಿಂದೆ ನೋಡುದು ದೋಸ್ತ.
ಏ ಸುಮ್ ಕುಂದ್ರು, ಏನೇ ಮಾತಾಡ್ತಿಲ್ಲ, ನನಗೆ ಹತ್ತದ, ನನ್ನ ಫೀಲಿಂಗ್ಸ್ ನನಗೆ ಗೊತ್ತ. ಏ ಹುಡುಗ ಬೈ, ಇದನ್ ತಗೋ, ಅಲ್ಲಿ ಒಬ್ಬಾಕಿ ಹುಡುಗಿ ನಿಂತಾಳ, ಹೋಗಿ ಕೊಟ್ಟು ಬಾ ಅದನ್. ಕೊಡುವ ದೋಸ್ತ, ಸ್ವಲ್ಪ ಕೊಟ್ಟು ಬಾ.
ಹಾ ಆಯ್ತು ಕುಟ್ಟ ಮಾಡ್ತೀನಿ ತಡಿ.
ಹೂವ ಮಂಗೆ ನಂಗ್ ಸಿಗಾಕ್ ನೀ ಏನ್ ಕಡ್ಮಿ ಇಲ್ಲ. ನಮ್ಮ ಅವ್ವ ಬರ್ತಾ ಇರು, ಬಂದೆ ತಡಿ, ಅಲ್ಲೇ ಇರು.
ಹ್ಯಾಪಿ ಹೋಲಿ.
ಹೇ ಹೇ ಹುಚ್ಚ, ಸ್ವಲ್ಪ ಹಚ್ಚು, ನಮ್ಮವ್ವ ನೋಡಿದ್ರೆ ಹೊಯ್ಕೊಂತಾಳ. ಕೊಡು ಇಲ್ಲಿ, ನಾನು ಹಚ್ತೀನಿ.
ಏ ಸಾಕ್ ಸಾಕು, ನನ್ನ ಹೇರ್ ಸ್ಟೈಲ್ ಕೆಡ್ತದ.
ನನ್ಕಿಂತ ನಿನಗ್ ನಿನ್ ಹೇರ್ಸ್ಟೈಲ ಹೆಚ್ಚಾಯ್ತೇನು? ನಡಿ ಹೋಗು.
ಏ ಕೆಂಪಿ, I love you ಲೇ.
I love you too.
ಹಾ.
ಯಾಕವ್ವ ಎಲ್ಲಿ ಹೋಗಿದೆ? ಇದೇನ್ ಮಾರಿಗೆಲ್ಲ ಕೆಂಪಂದಾಗ ಹಳದಿ ಮಾರ ಮಾಡ್ಕೊಂಡ್ ಬಂದಿಯಲ್ಲ?
ಏನಿಲ್ಲವ, ನನ್ ಗೆಳತಿ ಬಂದಿದ್ರು, ನನ್ ಬ್ಯಾಡ್ ಬ್ಯಾಡ್ ಅಂದ್ರು ಬಣ್ಣ ಹಚ್ಚ ಹೋದ್ರು.
ಒಂದ್ ಬೇರ ಚಿಗಾಕತೈತಿ, ಆ ಬೇರ ಸಣ್ಣಗೆ ಚೂಟುತನ ಮತ್ತೊಂದ್ ಬೇರ ಚಿಕ್ಕೋತ್ ಹೋಗುದು.
ಏನ್ ಬರೀ ನಮ್ಮವ್ವ ವಟ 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 ಮಾಡ್ತಾಳ ಯಾವಾಗಾದ್ರು.
ಏನಂದಿ? ಏನ್ ಹೊರಗ್ ನಿಂತೇನ್ ಭಯಪಡ್ ಮಾಡತ್ತೇನ್? ಬುಕ್ಕ ಪಾಟ ಬಾ ಒಳಗ.
ಏನಿಲ್ಲವ.
ಏ ತಡಿ ತಡಿ, ಏ ಪಜ್ಜ ಅಲ್ಲಿ ಹುಡುಗಿ ಹೊರಗೆ ಬಂದಾಳ ನೋಡ್ಲಿ.
ಹೌದು ನೋಡು ಬೈ. ಏ ನಿಮ್ ಹುಡುಗಿ ಹೌದಾ ಅಲ್ಲಿ ನೋಡ್ಲಿ, ಅವ್ರ ಅವ್ಗೆ ಅದಾರ ನೋಡು ಮತ್ತ.
ಏ ಸೋಮಪ್ಪ, ನನ್ ಹುಡುಗಿ ನನಗ್ ಗೊತ್ತಾಗಂಗಿಲ್ಲ ಏನ? ನನ್ನ ಪಾತ್ರಿಗಿತ್ತಿ ನನಗ್ ಗೊತ್ತಾಕೈತಿ.
ಹೌದಾ?
ದೋಸ್ತ ನೀವ್ ಇಲ್ಲೇ ಇರ್ರಿ, ನಾ ಹೋಗಿ ನಮ್ ಹುಡುಗಿಗ್ ಬಣ್ಣ ಹಚ್ಚಿ ಬರ್ತೀನಿ ಆತ. ಹಾ ಹೋಗ್ ಬರ್ತೀನಿ. ನಮ್ ಹುಡುಗಿ ಗೆಜ್ಜಿ ಸೌಂಡ್ ಸಪ್ಳ ಕೇಳಾತೈತಿ, ಪಟ್ಟನೆ ಬಣ್ಣ ಹಚ್ಚಿ ಎಸ್ಕೇಪ್ ಆಗ್ಬಿಡೋಣತ್. ಇಲ್ಲಾಂದ್ರ ಅವ್ರವ್ವ ಎರಡು ಕೈಲಿ ಹೊಯ್ಕೋತಾಳ ನನ್ನ ಹೆಸರ ಮ್ಯಾಗ.
ಹ್ಯಾಪಿ ಹೋಲಿ ಗಿಡ್ಡಿ.
ಬಾರೋ ನನ್ನ ಹಾಟೆ, ನೀನ್ ಉಡ್ದಾರ ಹರ್ಲಿ, ನನ್ನ ಮಗಳ ತಿಳಿ ನನ್ನ ಬಣ್ಣ ಹಸ್ತಿ ನೀನ. ನಿಂದ ಐತಿ ತಡಿ, ನಿನ್ನ ಮಗನ ಯಾಕೆ ಓಡಾಂಟಿ ಬಾ. ಈಕಿಂದ ಐತಿ, ಈಕಿನ ಅರಿವಿ ಹಾಕಿನ ತಂದೆ ಅದ್ ಬಣ್ಣ ಬೈಲಾತು, ಈಕಿನ ಮಾಡ್ತೀನಿ ಈಕಿನ.
ಆಂಟಿ ಆಂಟಿ ಹಾ ಅಣ್ಣ ಚೀಟಿ ಕೊಟ್ಟಾರಿ.
ಮತ್ತೆ ಯಾವ ಕೊಟ್ಟಪ್ಪ ಚೀಟಿ?
ಹಾಕಲ ಅಣ್ಣ ಇದ್ದು ಕೊಟ್ಟು.
ಯವ್ವಾ ನನ್ನ ಹಾಟೆ ಬರ್ರಿ ಅಲ್ಲೇ, ಇವತ್ತು ಯಾಕ ನಿಮ್ ಬಾಳ ನಡ್ದತಿ. ನಡಿ ತಗೋ ಹಾಟೆ ಒಯ್ದು ಮಾಡ್ತೀನಿ ತಡಿ, ಆಕೇರಿ ಬೈಲ ಮಾಡ್ತೀನಿ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ,
ಸಪೋರ್ಟ್ ಮಾಡಿ.
ಕಮೆಂಟ್ ಮಾಡಿ. Thank you, ಧನ್ಯವಾದ.
Thank you.